ಪ್ರಚಲಿತ ಸುದ್ದಿಗಳು. ಚೀತಾಗಳ ಸರಣಿ ಸಾವುಗಳಿಂದ ಚರ್ಚೆಗೆ ಒಳಗಾಗಿದ್ದ ಮಧ್ಯಪ್ರದೇಶದ ಕುನೋ ವನ್ಯಧಾಮದಲ್ಲಿ ನಮೀಬಿಯಾದಿಂದ ತರಲಾಗಿದ್ದ ಹೆಣ್ಣು ಚೀತಾ jwala ಮೂರು ಮರಿಗಳಿಗೆ ಜನ್ಮ ನೀಡಿದೆ. ಪ್ರತಿಷ್ಠಿತ ಜೈಪುರ್ ಸಾಹಿತ್ಯ ಉತ್ಸವದ ಹದಿನೇಳನೇ ಆವೃತ್ತಿಯು ಫೆಬ್ರವರಿ ಒಂದರಿಂದ ಆರಂಭವಾಗಲಿದ್ದು, ದೇಶ ವಿದೇಶಗಳ ಸುಮಾರು ಐದು ನೂರ ಐವತ್ತು ಲೇಖಕರು ಮತ್ತು ಕಲಾವಿದರು ಪಾಲ್ಗೊಳ್ಳಲಿದ್ದಾರೆ. ಸಾತ್ವಿಕ್ ಸಾಯಿರಾಜ್ ರಾಂಕಿರೆಡ್ಡಿ ಮತ್ತು ಚಿರಾಗ್ ಶೆಟ್ಟಿ ಮಂಗಳವಾರ ಬಿಡಬ್ಲ್ಯೂಎಫ್ ಪುರುಷರ ಡಬಲ್ಸ್ ಶ್ರೇಯಾಂಕದಲ್ಲಿ ಅಗ್ರಸ್ಥಾನವನ್ನು ಮರಳಿ ಪಡೆದಿದ್ದಾರೆ. Team India star opener Shubman ಗಿಲ್ಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಪಾಲಿ ಉಮ್ರಿಗರ್ ಅತ್ಯುತ್ತಮ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಪ್ರಶಸ್ತಿ ದೊರಕಿತು. ತೀವ್ರವಾಗಿ ಅಳಿವಿನಂಚಿನಲ್ಲಿರುವ ಭಾರವಾದ ಹಾರುವ ಪಕ್ಷಿಗಳಲ್ಲಿ ಒಂದಾದ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅನ್ನು ಉಳಿಸುವಂತೆ ಸುಪ್ರೀಂ ಕೋರ್ಟ್ ಭಾರತ ಸರ್ಕಾರವನ್ನ ಒತ್ತಾಯಿಸಿದೆ. ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಅವರು ಉಗಾಂಡಾದಲ್ಲಿ ನಡೆದ ಹತ್ತೊಂಬತ್ತನೇ ಅಲಿಪ್ತ ಚಳುವಳಿಯ ಶೃಂಗಸಭೆಯ ಒಳನೋಟಗಳನ್ನು ನೀಡಿದರು. ನೂರ ಇಪ್ಪತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳನ್ನು ಹಂಚಿದ ಜಾಗತಿಕ ಶ್ರೀಮಂತಿಕೆಗಾಗಿ ಆಳವಾದ ಸಹಕಾರ ಶೀರ್ಷಿಕೆಯಡಿಯಲ್ಲಿ ಒಂದುಗೂಡಿಸಿದರು.